ರಾಜ್ಯೋತ್ಸವ ಯಾರೇ ಬಂದ್ರು ಅದ್ದೂರಿಯಾಗಿ ಸಮಾರಂಭಗಳು ಮಾಡ್ತಾರೆ. ಆದ್ರೆ ನಿಮ್ದು ವಿಚಾರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ರಿ. ಅಂದ್ರೆ ಆ ಬುಕ್ಕುಗಳನ್ನ ಬೆಂಗಳೂರಿಂದ ತರಿಸಿ ತರಕಾರಿ ಗಾಡಿಗಳನ್ನ ಬಾಡಿಗೆಗಳು ತಗೊಂಡು ಅದ್ರಲ್ಲಿ ಬುಕ್ಕುಗಳನ್ನ ವ್ಯಾಪಾರ ಮಾಡ್ತಿದ್ರಿ ಅನ್ನುವಂತ ಮೂಲಕ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ರಿ ಅಂತ ಈ ಕಾನ್ಸೆಪ್ಟ್ ಯಾಕೆ ಬಂತು ಅಂತ?
ಈಗ ಕನ್ನಡ ಬರೀ ವೇದಿಕೆಯ ಭಾಷೆಯಾಗಿ ಉಳಿಬಾರ್ದು.
ಓಕೆ.
ವೇದಿಕೆಗೆ ಅಂದರೆ ವಿದ್ಯಾವಂತರು, ಯಾರಿಗ ಆಸಕ್ತಿ ಇದೆಯೋ ಒಂದಷ್ಟು ಜನ ಮಾತ್ರ ಬರ್ತಾರೆ, ಒಂದು ಐವತ್ತು ಜನ ನೂರು ಜನ ಬರ್ತಾರೆ, ಭಾಷಣ ಕೇಳ್ತಾರೆ, ಮನೆಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಮನೆಗೆ ತಲುಪ್ತಕ್ಕಂಥದ್ದೇನು?
ಹ್ಮ್ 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 ಹೌದು.
ಮನೆಗೆ ಏನೂ ತಲುಪ್ತಾ ಇರಲಿಲ್ಲ ಕನ್ನಡ ಪುಸ್ತಕಗಳಾಗಲಿ ಇದಾಗಲಿ.
ಹ್ಮ್
ನಿಮಗೆ ಇವತ್ತು ಗೊತ್ತಿದೆ, ದ ನಮ್ಮ ಗೌರಿಬಿದನೂರಲ್ಲಿ ಕನ್ನಡ ಪುಸ್ತಕಗಳನ್ನೇ ಮಾರ್ತಕ್ಕಂಥ ಯಾವುದಾದ್ರೂ ಒಂದು ಅಂಗಡಿ ಇದೆಯಾ?
ಹ್ಮ್ ಹ್ಮ್ ಸದ್ಯಕ್ಕಂತೂ ಯಾವ್ದು ಕಾಣಿಸ್ತಿಲ್ಲ. ಹ್ಮ್
ಅಂಥ ಪರಿಸ್ಥಿತಿ ಇವತ್ತೂ ಇದೆ.
ಹೌದು.
ಆದ್ರಿಂದ ಪುಸ್ತಕ ಮನೆಗೆ ತಲುಪಬೇಕು ಅಂದ್ರೆ ಏನು ಮಾಡ್ಬೇಕು ನಾವು?
ಹ್ಮ್ ಹ್ಮ್ ಹ್ಮ್
ಮನೆ ಮನೆಗೆ ಪುಸ್ತಕ ಹೋಗ್ಬೇಕು. ಹಾಗೆ ನಾವು ಈ ತರಕಾರಿ ಮಾರೋ ಥರನೇ ಪುಸ್ತಕ ಪುಸ್ತಕ ಅಂತೇಳಿ, ಕನ್ನಡ ಪುಸ್ತಕ ಅಂತೇಳಿ ನಾವು ರಸ್ತೆಗಳಲ್ಲಿ ನಾವೆಲ್ಲ ನಮ್ಮ ಸ್ನೇಹಿತರನ್ನೆಲ್ಲ ಜೊತೆ ಮಾಡಿಕೊಂಡು ನಾವು ದಾವಣಗೆರೆಯಲ್ಲಿ ಒಂದಷ್ಟು ಪುಸ್ತಕ ಮಾರಾಟ ಮಾಡೋಣ, ಜನಕ್ಕೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ, ಪುಸ್ತಕಗಳು ಇವೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್.